ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ವೈದ್ಯ ಎಂ.ವಿ. ಜೋಶಿ ಅವರ ಕಟ್ಟಡದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮುದಗಲ್ ಘಟಕದ ನೂತನ ಪತ್ರಿಕಾ ಭವನದ ಕಚೇರಿಯನ್ನು ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್ ಶನಿವಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಚುನಾಯಿತ ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ತಪ್ಪುಗಳನ್ನು ತೆರೆದಿಡುವ ಪತ್ರಿಕೆಗಳಾಗಬೇಕು. ಪತ್ರಕರ್ತರು ನೊಂದವರ ಪರವಾಗಿದ್ದು, ವಸ್ತುನಿಷ್ಠ ವರದಿಯನ್ನು ನ್ಯಾಯಸಮ್ಮತವಾದ ಸುದ್ದಿಗಳು ಬರೆಯಬೇಕು ಮತ್ತು ನೂತನ ಮುದಗಲ್ ಪಟ್ಟಣದಲ್ಲಿ ಪತ್ರಿಕಾ ಭವನ ನಿರ್ಮಾಣ ಮಾಡಲು ಕೆಕೆಆರ್ಡಿಬಿ ಯೋಜನೆಯ ಅಡಿಯಲ್ಲಿ 15 ಲಕ್ಷ ರೂಗಳು ಅನುದಾನ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ಎಸ್.ಆರ್. ರಸೂಲ್, ಪುರಸಭೆ ಉಪಾಧ್ಯಕ್ಷ ಅಜ್ಮೀರ್ ಬೆಳ್ಳಿಕಟ್, ಕಾಂಗ್ರೆಸ್ ಮುಖಂಡ ತಮ್ಮಣ್ಣ ಗುತ್ತೆದಾರ, ಸದಸ್ಯ ಮೈಬೂಬಸಾಬ ಕಡ್ಡಿಪುಡಿ, ಬಿಜೆಪಿ ಮಂಡಲ ಅಧ್ಯಕ್ಷ ಕರಿಯಪ್ಪ ಯಾದವ್, ಅಹಿಂದ ಸಂಘಟನೆ ತಾಲೂಕಾಧ್ಯಕ್ಷ ಪರಮೇಶ ಕನ್ನಾಪೂರಹಟ್ಟಿ, ಗದ್ದೆಪ್ಪ ಜಕ್ಕೇರಮಡು, ಫಕೀರಪ್ಪ ಕುರಿ, ರಾಘವೇಂದ್ರ ಕುದರಿ, ನಾಗರಾಜ ತಳವಾರ, ಎಸ್.ಎ. ನಯೀಂ, ಶರಣಪ್ಪ ಕಟ್ಟಿಮನಿ, ಬಸವರಾಜ ಬಂಕದಮನಿ, ದುರುಗಪ್ಪ ಕಟ್ಟಿಮನಿ ಸೇರಿದಂತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರು ಇದ್ದರು.
ನಡ್ರಿ ಸರಿ. ಕ್ಯಾಮ್ರಾ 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 ಸ್ವಲ್ಪ ಹಿಂದಕ್ಕೆ ಬರ್ರಿ ದಯವಿಟ್ಟು ಸರ್.
ಕ್ಯಾಮ್ರಾದವ್ರು ಹಿಂದಕ್ಕೆ ಸರಿ.
ಜಗ್
ಯಾವುದೋ ಒಂದು ಬಂದಿರ್ತದೆ, ಫಾರ್ವರ್ಡ್ ಮಾಡಿ.
ಒಂದು ನಾವು ಮೌಖಿಕವಾಗಿ ಮನವಿಯನ್ನು ಮಾಡಿಕೊಳ್ತೇವೆ. ಮುದಗಲ್ ಪತ್ರಕರ್ತರಿಗೆ ಈ ಹಿಂದೆ CS site ಇಲ್ಲಿಂದ ಮಂಜೂರಾತಿಯಾಗಿ ಹೋಗಿತ್ತು. ಆದರೆ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಅದು ನೆನೆಗುದಿಗೆ ಬಿದ್ದಿದ್ದರಿಂದ ಈಗ ಲಿಂಗಸೂರು ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂಥ ಕೌಡಿಮಟ್ಟಿಯವರ ಲೇಔಟ್ನಲ್ಲಿ ಒಂದು CS ಸೈಟನ್ನು ಪತ್ರಿಕಾ ಭವನಕ್ಕೆ ಮಂಜೂರು ಮಾಡಿಸಬೇಕಂತ ನಾನು ಶಾಸಕರಲ್ಲಿ ಮತ್ತು ಪುರಸಭೆಯ ಆಡಳಿತ ಮಂಡಳಿಯಲ್ಲಿ ಪತ್ರಕರ್ತರ ಪರವಾಗಿ ಮನವಿಯನ್ನು ಮಾಡಿಕೊಳ್ತೇನೆ. ಯಾಕಂದರೆ ಮುಖ್ಯಾಧಿಕಾರಿಗಳು ಕೂಡ ಇಲ್ಲೇ ನಮ್ಮ ಜೊತೆಗೆ ಇದ್ದಾರೆ. ಶಾಸಕರು ಆಮೇಲೆ ಪುರಸಭೆ ಆಡಳಿತ ಮಂಡಳಿಯವರು ಒಂದು ಮೌಖಿಕ ಆದೇಶವನ್ನು ನೀಡಿ ಅದನ್ನು ನಮಗೆ ಅನುಕೂಲ ಮಾಡಿಕೊಡಬೇಕು ಅಂತ ನಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.
ಅನುದಾನ ಕೊಡಬೇಕು.
ಇದರ ಜೊತೆ ಜೊತೆಯಾಗಿ CS ಸೈಟನ್ನು ಕೊಡಿಸಿದ ನಂತರ ಶಾಸಕರು ನಮಗೆ KKRDBಯಲ್ಲಿ, ಯಾಕಂದರೆ ಈಜಿ ಅನುದಾನ ಅಂದರೆ ಈ ಸದ್ಯಕ್ಕೆ ನಮಗೆ KKRDBನೇ. ಹೀಗಾಗಿ ಅದಕ್ಕೆ ಅದರ ಒಂದು ಸಂಪೂರ್ಣ ಕಟ್ಟಡಕ್ಕೆ ಆಗುವಷ್ಟು ಅನುದಾನವನ್ನು ಶಾಸಕರು ಕೊಡಬೇಕು ಅಂತ ನಮ್ಮ ಮುದಗಲ್ ಎಲ್ಲ ಪತ್ರಕರ್ತರ ಪರವಾಗಿ ಮನವಿಯನ್ನು ಮಾಡಿಕೊಳ್ತೇನೆ. ಈಗ
ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನವ ಪಡ್ಜೋಲ್ ಸಾಹೇಬ್ರೆ, ಈ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸೌಕಾರ್ ಅವರೇ, ವಕೀಲ್ ಸಾಹೇಬ್ರೆ, ಪುರಸಭೆಯ ಅಧ್ಯಕ್ಷರ ಸೋದರಾಗಿರ್ತಕ್ಕಂಥ ತಮ್ಮಣ್ಣ ಗುತ್ತೇದಾರ್ ಅವರೇ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಫ್ಜಲ್ ಅವರೇ, ನನ್ನ ಸೋದರಾಗಿರ್ತಕ್ಕಂಥ ವೀರನಗೌಡ ಪಾಟೀಲ್ರೇ, ಎಲ್ಲ ಮುಖಂಡರುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈ ನಮ್ಮ ಮುದಗಲ್ನಲ್ಲೇ ಪತ್ರಿಕಾ ಭವನವನ್ನು ಇದರ ಹಿಂದೆ ಇನ್ನೂ 10 ವರ್ಷದ ಮುಂಚೆ ಆಗಬೇಕಾಗಿತ್ತು. ಆದರೆ ಅದು ಯಾಕೋ ನೆನೆಗುದಿಗೆ ಬೀಳ್ಕಂತ ಬಂತು. ನಾನು ವಿಜಯ ಸಂಘದ ಬಿಲ್ಡಿಂಗ್ನಲ್ಲೇ ತಮಗಲ್ಲಿ ಮಾಡ್ರಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವತ್ತಿಗೆ.
ಮತ್ತು ಮುದಗಲ್ ಪಟ್ಟಣದಲ್ಲಿ ಹೊಸದಾಗಿ ಪತ್ರಿಕೆ ಭವನ ಪ್ರಾರಂಭ ಮಾಡಿರ್ತಕ್ಕಂಥದ್ದು, ಇದರ ಉದ್ಘಾಟನೆ ಕೂಡ ಆಗಿರ್ತಕ್ಕಂಥದ್ದು, ಇದು ಸಂತೋಷದ ವಿಷಯ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಭಾರತೀಯ ಜನತಾ ಪಕ್ಷದ ಮಂಡಲದ ಅಧ್ಯಕ್ಷರಾದಂಥ ಹುಲ್ಲೇಶ್ ಸೌಕರ್ರು, ತಾಲೂಕಿನ ಮಂಡಲ ಅಧ್ಯಕ್ಷರಾದಂಥ ಅಯ್ಯಪ್ಪ ಮಾಳೂರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ವೀರನಗೌಡ ಪಾಟೀಲ್ ಲೆಕ್ಕೇಳವರು, ಅಂತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ಬಹಳ ಪ್ರಾಮುಖ್ಯವಿರ್ತಕ್ಕಂಥದ್ದು ಪತ್ರಿಕೆ ಭವನ ಅಂದರೆ ಇದು ಪ್ರತಿಯೊಬ್ಬ ಕೊನೆಯ ಸ್ಥಾನದಲ್ಲಿರ್ತಕ್ಕಂಥ ಮನುಷ್ಯನು ಕೂಡ ಇವತ್ತು ಎತ್ತಿ ತೋರಿಸ್ತಕ್ಕಂಥದ್ದು. ಎಲ್ಲೇ ತಪ್ಪುಗಳಾದ್ರೂ ಅದನ್ನ ತಿದ್ಕೊಳ್ಳೋಕ್ಕೆ ಸೂಚನೆ ಕೊಡ್ತಕ್ಕಂಥದ್ದು. ಒಬ್ಬ ಅಧಿಕಾರಿ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಎಲ್ಲೇ ತಪ್ಪುಗಳಾದರೆ ಅದನ್ನ ಸರಿಯಾಗಿ ತಿದ್ದಿಕೊಂಡು ನಡೀತಕ್ಕ ಮಾರ್ಗದರ್ಶನ ಕೊಡ್ತಕ್ಕಂಥ ಪತ್ರಿಕೆ ಮತ್ತು ಇವತ್ತು ಮಾಧ್ಯಮದ ಎಲ್ಲ ತಾವು ನೋಡ್ತಾ ಇದೀವಿ ಇವತ್ತು ಮಾಧ್ಯಮದಲ್ಲಿ ಕೂಡ. ಇಂಥ ಇವತ್ತು ಪತ್ರಿಕೆ ಭವನ ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಇದು 2 ಹೊಸ ವರ್ಷದಲ್ಲಿ, ಇದು ಬಹಳ ಸಂತೋಷದ ವಿಷಯ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಬಹುಶಃ ಇವತ್ತೇನು ನೀವು ಬೇಡಿಕೆಗಳನ್ನು ಇಟ್ಟಿದ್ದೀರಿ, ಇದು ಸಹಜ. ಈಗಾಗಲೇ ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಪ್ರಮಾಣದ ಪತ್ರಿಕೆ ಭವನ ಇವತ್ತು ಉದ್ಘಾಟನೆ ಆಗಿದೆ, ಅಲ್ಲಿ ಕಾರ್ಯ ಕೂಡ ಪ್ರಾರಂಭವಾಗಿದೆ. ಯಾವುದೇ ಒಬ್ಬ ರಾಜಕಾರಣಿ ಇರ್ಬೋದು, ಇನ್ನೊಬ್ಬ ಯಾವುದೇ ಅನ್ಯಾಯ ಆದಾಗ ಅವನಿಗೆ ನ್ಯಾಯ ಕೇಳ್ತಕ್ಕಂಥ ಪತ್ರಿಕೆದ ಮುಖಾಂತರ ಹೋಗ್ಬೇಕಾದಾಗ ಆ ಬಿಲ್ಡಿಂಗ್ ಹೋಗಿ ಆ ಒಂದು ಕಾರ್ಯಾಲಯದಲ್ಲಿ ಕುಂತು ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದು, ಇದು ಒಂದು ಸ್ಥಳ ಸಿಗುತ್ತೆ. ಯಾರಿಗಾದ್ರೂ ಪತ್ರಕರ್ತರು ಅವ್ರಿಗೆ ಭೇಟಿ ಆಗಲಿಲ್ಲ, ಇವ್ರಿಗೆ ಭೇಟಿ ಆಗಿಲ್ಲ, ಆ ಪತ್ರಿಕೆಗೆ ವರದಿ ಕೊಡ್ಬೇಕು, ಈ ಪತ್ರಿಕೆಗೆ ಹೇಳಿಕೆ ಕೊಡ್ಬೇಕಂತ ಗೊಂದಲದಲ್ಲಿ ಇರುವಂತ ಒಬ್ಬ ವ್ಯಕ್ತಿಗೆ ಈ ಒಂದು ಕಾರ್ಯಾಲಯ ಅಂದಾಗ, ಕಾರ್ಯಾಲಯಕ್ಕೆ ಬಂದಾಗ ಅದು ಸಮಸ್ಯೆನೇ ಬರಲ್ಲ. ಆ ಪತ್ರಿಕೆ ಈ ಪತ್ರಿಕೆ ಅಂತಕ್ಕಂಥ ವಿಚಾರಗಳು ಬರಲ್ಲ. ಪತ್ರಿಕೆ ಕಾರ್ಯಾಲಯದಲ್ಲಿ ಬಂದಾಗ ಎಲ್ಲರೂ ಅವ್ರಲ್ಲಿ ಯಾರು ಇರ್ತಾರೆ ಇದ್ದರು ಕೂಡ ಪ್ರೆಸ್ ಮೀಟ್ ಮಾಡಿ ಹೋಗ್ತಕ್ಕಂಥದ್ದು.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.